ಎರಡನೇ ಬೆಳೆಗಳಿಗೆ ನೀರು. ಬಳ್ಳಾರಿಯಲ್ಲಿ ರೈತ ಸಂಘದ ಸಭೆ. ನೂರಾರು ರೈತರು ಭಾಗಿ. ತುಂಗಭದ್ರಾ ಅಚ್ಚುಕಟ್ಟು ನೀರಾವರಿ ಪ್ರದೇಶದಲ್ಲಿನ ರೈತರ ಜಮೀನುಗಳಿಗೆ ಪ್ರಸ್ತುತ ಬೆಳೆಗಳಿಗೆ ಹಾಗೂ ಎರಡನೇ ಬೆಳೆಗಳಿಗೆ ನೀರು ಹರಿಸಲು ತುಂಗಭದ್ರಾ ನೀರಾವರಿ ಮಂಡಳಿಗೆ ಒತ್ತಾಯಿಸಲು ಬಳ್ಳಾರಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆಯು ರೈತರೊಂದಿಗೆ ಪೂರ್ವಭಾವಿ ಸಭೆ ಸೋಮವಾರ ಪ್ರವಾಸಿ ಮಂದಿರದಲ್ಲಿ ನಡೆಸಿತು. ಸಭೆಯಲ್ಲಿ ಜಿಲ್ಲೆಯ ಬಳ್ಳಾರಿ, ಸಂಡೂರು, ಸಿರಗುಪ್ಪ, ಕಂಪ್ಲಿ ಸೇರಿದಂತೆ ತಾಲೂಕು ಕೇಂದ್ರಗಳಿಂದ ರೈತರು, ರೈತ ಮುಖಂಡರು ಹಾಗೂ ಆಂಧ್ರಪ್ರದೇಶ ಆದವಾನಿ ತಾಲೂಕಿನ ರೈತರು ಭಾಗವಹಿಸಿದ್ದರು. ಸಭೆಯಲ್ಲಿ ಗುಡದೂರು, ಅಗಲೂರು, ಎಮ್ಮಿಗನೂರು, ಅಸುಂಡಿ, ಕರೂರ್, ಹಂದ್ಯಳ್, ಗೋಡೆಹಾಳ್, ರಾವಿಹಾಳ್, ಸಿದ್ದಮ್ಮನಹಳ್ಳಿ, ದೊಡ್ಡ ಹರಿವಾಣ, ಮುದ್ದಟನೂರು, ಗೋಟೂರು, ಕರ್ಚೆಡು, ಹಡ್ಲಿಗಿ, ಕಲ್ಲುಕಂಬ, ಶ್ರೀನಿವಾಸನಗರ, ಜಾನೂರು, ದಮ್ಮೂರು, ಸೋಮಲಾಪುರ, ಅಮರಾಪುರ, ಜಾಲಿಹಾಳು, ಚಾನಗನೂರು, ಪಿಡಿಹಳ್ಳಿ ಗ್ರಾಮಗಳಿಂದ ನೂರಾರು ಜನ ರೈತರು ಬಂದಿದ್ದು ಕಂಡುಬಂದಿತು. ಕರೂರ್ ಮಾಧವರೆಡ್ಡಿ, ಲೇಪಾಕ್ಷಿ ಐನಾಥರೆಡ್ಡಿ, ಸೂರಿಬಾಬು, ಬಸವರಾಜ ಸ್ವಾಮಿ, ಸುರೇಂದ್ರ, ಈರಣ್ಣ ಮೂಲಿಮನಿ, ಗಣೇಶ್ ಸ್ವಾಮಿ, ಪಂಪನಗೌಡ, ತಿಮ್ಮರೆಡ್ಡಿ, ಉಮಾಪತಿಗೌಡ, ಮೇಟಿ ನಾಗರಾಜ್ ಗೌಡ, ಚೆನ್ನಾರೆಡ್ಡಿ, ಬಸರೆಡ್ಡಿ, ರಾಮನಗೌಡ, ಪಂಪಾಪತಿ, ಶ್ರೀಶೈಲ ಆಲದಲ್ಲಿ ಸಭೆಯಲ್ಲಿ ಮಾತನಾಡಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ದಿನಾಂಕ ನವೆಂಬರ್ 5ರಂದು ಸರ್ಕಾರದ ಮಟ್ಟದ ಐಚಚ ಸಭೆಯು ನಡೆಯಲಿದೆ. ಈ ಸಭೆಯ ನಿರ್ಧಾರದ ಮೇಲೆ ರೈತ ಸಂಘದ ಹೋರಾಟದ ರೂಪುರೇಷೆಯನ್ನ ನಿರ್ಧರಿಸಲಾಗುವುದು ಎಂದು ಸಭೆಯಲ್ಲಿ ರೈತರು ಒಮ್ಮತದ ನಿರ್ಣಯ ಮಾಡಲಾಯಿತು.
ನಮಸ್ಕಾರ. ಇವತ್ತೇನು ಬಳ್ಳಾರಿ ಜಿಲ್ಲೆಯಲ್ಲಿ ರೈತರ ನಮ್ಮ ತುಂಗಭದ್ರಾ ಡ್ಯಾಮಿನ ಸಮಸ್ಯೆ ಬಗ್ಗೆ ಕರೆದಿದ್ವಿ. ರೈತರ ಅಭಿಪ್ರಾಯಗಳನ್ನು ಶೇಖರಣೆ ಮಾಡಿದ್ವಿ. ರೈತರ ಅಭಿಪ್ರಾಯ ಇವತ್ತಿನ ಏನಂದರೆ, ಎಲ್ಲರೂ ಕೂಡ ಎರಡನೇ ಬೆಳೆಗೆ ನೀರು ಬೇಕು. ಮತ್ತು ನಮ್ಮ HLC ಭಾಗದಲ್ಲಿ ಮೆಣಸಿನಕಾಯಿ ಬೆಳೆ ಅಂತ ರೈತರಿಗೆ ಆ ಮೆಣಸಿನಕಾಯಿ ಬೆಳೆ ಉಳಿಯೋದಕ್ಕೋಸ್ಕರ ಡಿಸೆಂಬರ್ ಕೊನೆಯವರೆಗೆ ನೀರು ಬೇಕು. ಮತ್ತು LLC ಭಾಗದಲ್ಲಿ ಮಾರ್ಚ್ 30ರವರೆಗೆ ನೀರು ಬೇಕು. ಮತ್ತು ಇದಲ್ಲದೆ ಗೇಟನ್ನು ಕೂಡ ಕುಂದಿರಿಸಬೇಕು. ಕೇವಲ ಅದು ನಮ್ಮದಲ್ಲ, ಸರ್ಕಾರದ ಕೆಲಸ, ನೀರಾವರಿ ತಜ್ಞರ ಕೆಲಸ. ನಾವು ರೈತರು ನೀರು ಬಂದರೆ ಬೆಳೆಯನ್ನು ಬೆಳೆಸೋದು ಮಾತ್ರ ನಮಗೆ ಗೊತ್ತು. ಆ ಬೆಳೆಯನ್ನು ಬೆಳೆಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಇವತ್ತು ಈ ಸಭೆ ನಿರ್ಣಯ ಆಗಿದೆ. ಆ ನಿರ್ಣಯ ಮುಂದಿನ ದಿವಸ ಬದಲಾವಣೆ ದಿನಾಂಕವನ್ನು ನಿಮ್ಗೆ ಹೇಳೋಕೆ ಇಚ್ಛೆಪಡ್ತೀನಿ.
ರೈತರು ಮುಂಗಾರು ಬೆಳೆಯಲ್ಲಿ ನಷ್ಟ ಆಗಿರೋದ್ರಿಂದ ಎರಡನೇ ಬೆಳೆ ರೈತರಿಗೆ ಕೊಟ್ಟು, ಆಮೇಲೆ HLC ಭಾಗದಲ್ಲಿ ಕೆಲವು ಕಡೆ ಮೆಣಸಿನಕಾಯಿ ರೋಗಗಳು ಬಂದು ಕೆಲವೊಂದು ನಿಂತು ಹೋಗಿದಾವೆ ಮೆಣಸಿನಕಾಯಿ ಬೆಳೆ. ಈ ಊಟಕ್ಕೂ ಕೂಡ ನೀವು ಈ ಬೆಳೆಗಾಗಲಿ, ಇನ್ನು RNR ಬಿದ್ದೋಗಿರೋ ಇವ್ರಿಗಾಗಲಿ ರೈತರಿಗೆ ಇಮ್ಮಿಡಿಯೇಟ್ ಪರಿಹಾರ ಕೊಟ್ಟು, ರೈತರನ್ನ ಸಂಕಷ್ಟದಲ್ಲಿದ್ದಾರೆ, ಅವ್ರನ್ನ ಕಾಪಾಡೋ ಒಂದು ಕರ್ತವ್ಯ ಸರ್ಕಾರದ್ದು. ಅದಕ್ಕೋಸ್ಕರ ಇವತ್ತು ಕರ್ನಾಟಕ ರೈತ ಸಂಘ ಹಸಿರು ಸೇನೆ ಏನು ಇವತ್ತು ನಿರ್ಣಯ ತಗೊಂಡಿದಾರ, ಆ ನಿರ್ಣಯಕ್ಕೆ ಯಾವತ್ತು ನಾವು ಬದ್ಧವಾಗಿ ಅವರಿಗೆ ಸಪೋರ್ಟ್ ಆಗಿ ಸಂಪೂರ್ಣ ಬೆಂಬಲ ನಮ್ದು ಇರುತ್ತಂತ ಹೇಳಕ ಇಷ್ಟಪಡ್ತಾ ಇದೀವಿ.
LLC, HLC, low level ಮೂರು ಕೆನಾಲ್ಗಳು ಇದರಲ್ಲಿ ಬರ್ತವೆ.
ಇದರಿಂದ ಲಕ್ಷಾನುಗಟ್ಟಲೆ ರೈತರು ಬಹಳ ಹಾಳಾಗಿದ್ದಾರೆ. ಎರಡು ನೀರು ಕೊಡ್ಲಿಕ್ಕೆ ಕೇಳ್ತಾ ಇದ್ದಾರೆ, ಕೊಡಬೇಕಾಗಿದ್ದೆ. ಎದಕ್ಕಾಗಿ ಅಂತಂದ್ರೆ ನೀವು ಹೇಳ್ತಾ ಇದ್ರಿ 33 ಗೇಟುಗಳು ದೆಬ್ಬೆ ತಿಂದವ.